ಇದೆ ಅಂತ ಇರಬಹುದು, ಅಥವಾ ನನ್ನಲ್ಲಿರ್ತಕ್ಕಂಥ ಒಂದು ಅಹಂಕಾರ ಅದಕ್ಕೆ ಕಾರಣ ಇರಬಹುದು, ಅಥವಾ ಮೌಢ್ಯ ಇರಬಹುದು, ಅಥವಾ ಭ್ರಮೆ ಇರಬಹುದು. ಇವೆಲ್ಲ ಕಳಚಿ ಆಚೆಗೆ ನಿಂತು ನೋಡಿದ್ರೆ ನಿಮಗೆ ಬುದ್ಧ ತಿಳಿನೀರಷ್ಟೇ ಸ್ವಚ್ಛವಾಗಿ, ನಿರ್ಮಲವಾಗಿ ನಿಮಗೆ. ನನ್ನ ಪ್ರಕಾರ ಬುದ್ಧ ಅನ್ನೋದು ನಾವು ನೀವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂತಂದ್ರೆ, ಬುದ್ಧ ಅನ್ನೋದು ಹೆಸರು ಅನ್ನೋ ಅರ್ಥದಲ್ಲಿ ಎಲ್ಲ ಅರ್ಥ ಮಾಡ್ಕೊತಾ ಇದೀವಲ್ವಾ. ಬಂತೇಜಿಯವರು ಬಹಳ ಚೆನ್ನಾಗಿ ಹೇಳಿದ್ರು, ಬುದ್ಧ ಅನ್ನೋದು ಒಂದು ಸ್ಥಿತಿ, ಅದು it is a state of enlightenment ಅಂತ. ಒಬ್ಬ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ಎಲ್ಲ ದೌರ್ಬಲ್ಯಗಳನ್ನ ಕಳ್ಕೊಂಡು ಒಂದು ನಂತರದ ನೆಕ್ಸ್ಟ್ ಲೆವೆಲ್ಗೆ ಏರ್ತಾನಲ್ಲ, ಆ ಲೆವೆಲ್ಗೆ ಹೋಗದೆ ಬುದ್ಧ ಅನ್ನೋದು. ಅಂದ್ರೆ ಬುದ್ಧ ಅನ್ನೋದ್ರೆ ಒಂದು ಅರಿವು ಅಂತ ಹೇಳಿದ್ರು ಅವರು. ನಾವು ನೆಲದೊಳಗೆ ಇಳಿಬೇಕು ಅಂತಂದ್ರೆ ಆಳಕ್ಕೆ ಇಳಿದಾಗಲೇ ನಮಗೆ ಅಲ್ಲಿ ನಿಮಗೆ ಬಂಗಾರ ಸಿಗೋದು, ವಜ್ರ ಸಿಗೋದು, ವೈಡೂರ್ಯ ಸಿಗೋದು. ಅವು ಯಾವ ಭೂಮಿ ಮೇಲೆ ಇಲ್ಲ. ನಮಗೆ ಸುಲಭವಾಗಿ ಸಿಕ್ಕಿದ ಯಾವುದೂ ಕೂಡ ಶಾಶ್ವತವಾಗಿ ಉಳಿಯೋದಿಲ್ಲ. ಹಾಗೆ ಬುದ್ಧ ಅನ್ನೋದು ಆ ಒಂದು ಅರಿವು, ಆ ಪ್ರಜ್ಞೆ ಎಲ್ಲರಿಗೂ ಬರಬೇಕು. ಅಂದ್ರೆ ಸಿದ್ಧಾರ್ಥ ಅಥವಾ ಒಬ್ಬ ಗೌತಮ ಅವನು ಆ ಒಂದು ಹಂತವನ್ನು ತಲುಪಕ್ಕೆ ಸಾಧ್ಯವಾಗದಾದ್ರೆ ಆ ಹಂತವನ್ನ ನಾನು ನೀವೆಲ್ಲರೂ ಕೂಡ ತಲುಪಲಿಕ್ಕೆ ಸಾಧ್ಯ ಅನ್ನೋದೇ ಇದರ ಉದ್ದೇಶ. ಒಟ್ಟಿನಲ್ಲಿ ಬದುಕು ಸ್ವಚ್ಛಂದವಾಗಿ ಸುಂದರವಾಗಿ ಕಟ್ಟಿಕೊಳ್ಳುವ ಕ್ರಿಯೆ ಇದೆಯಲ್ಲ, ಇದು ಬುದ್ಧಮಯವಾದಂತಹ ಒಂದು ಕ್ರಿಯೆ. ಬುದ್ಧರನ್ನ the light of Asia ಅಂತ ಹೇಳಿ will Durant ಅವರು ಬರೀತಾರೆ. ಅವರು ಕೇವಲ ಏಷ್ಯಾದ ಬೆಳಕು ಮಾತ್ರ ಅಲ್ಲ, ಇಡೀ ಜಗತ್ತಿನ ಮನುಷ್ಯತ್ವದ ಮಾನವತೆಯ ಬೆಳಕು. 2500 ವರ್ಷಗಳ ಹಿಂದೆ ಬುದ್ಧ ಮೌಢ್ಯ ವಿರುದ್ಧ ಮಾತಾಡ್ತಾನೆ, ಅಂಧಕಾರ ವಿರುದ್ಧ ಮಾತಾಡ್ತಾನೆ, ಅನ್ಯಾಯದ ವಿರುದ್ಧ ಮಾತಾಡ್ತಾನೆ, ಶೋಷಣೆಯ ವಿರುದ್ಧ ಮಾತಾಡ್ತಾನೆ, ಜಾತಿ ಪದ್ಧತಿಯ ವಿರುದ್ಧ ಮಾತಾಡ್ತಾನೆ. ಅಂತಂದ್ರೆ ಆಗಿನ ಕಾಲದಲ್ಲಿಯೇ ಇವೆಲ್ಲವೂ ಕೂಡ ಮೌಢ್ಯ, ಶೋಷಣೆ, ಮೇಲು ಕೀಳು, ಜಾತಿ ಪದ್ಧತಿ ಅನ್ನೋದು ಎಷ್ಟು ಕ್ರೂರವಾಗಿತ್ತು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಕೇವಲ ದೇಹ ದಂಡನೆಯಿಂದ, ಕಠಿಣವಾದ ಘೋರವಾದ ತಪಸ್ಸಿನಿಂದ ಜ್ಞಾನೋದಯ ಆಗೋದಿಲ್ಲ, ತಿಳುವಳಿಕೆ ಬರೋದಿಲ್ಲ. ದೇವರು ಆತ್ಮ ಎಲ್ಲಿ ಹುಡುಕಾಡದ ಸಿಗ್ಲಿಲ್ಲ, ಆತ್ಮ ಅನುಸಂಧಾನ ಆಗ್ಲಿಲ್ಲ, ದೇವರು ಪ್ರತ್ಯಕ್ಷ ಆಗ್ಲಿಲ್ಲ. ಓ, ಈ ದಿಕ್ಕಿನಲ್ಲಿ ನಾನು ಹೋದ್ರೆ ಏನೂ ಪ್ರಯೋಜನ ಇಲ್ಲ. ನಂತರವೇ ಬುದ್ಧ ಅವರಾಗ್ಲೇ ಹೇಳಿದಂಗೆ ಸುಜಾತಳಂತನ ಭಿಕ್ಷೆಯನ್ನು ಪಡೆದು ನಂತರ ಕೂತ್ರಲ್ಲ, ಅಲ್ಲಿ ಅವರಿಗೆ ಆಗ್ತಕ್ಕಂಥದ್ದೇ ಜ್ಞಾನೋದಯ. ಈ ಮಧ್ಯದಲ್ಲಿ ಇವ್ರ ಜೊತೆ ಇದ್ದ ಎಲ್ಲರೂ ಕೂಡ ಬಿಟ್ಟು ಹೋಗ್ಬಿಡ್ತಾರೆ. ಅವರೇನ್ ತಿಳ್ಕೊಂಡ್ರು, ಮಹಾಪುರುಷ ಆಯ್ತಾ, ಇವ್ರ ಜೊತೆ ಇರ್ಬೇಕು ಅಂದ್ರೆ ಮಹಾಪುರುಷ ಆಗ್ಬೇಕಂದ್ರೆ ಇಷ್ಟೆಲ್ಲ ಕಠಿಣವಾದ ಮಾರ್ಗದಲ್ಲಿ ಹಾದಿಯಲ್ಲಿ ಇರ್ಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಅವನು ಹೇಳಿದ್ದು ಇಲ್ಲ ಇಲ್ಲ, ಇದು ಅಗತ್ಯನೇ ಇಲ್ಲ ಅಂತಂದಾಗ ಬಿಟ್ಟು ಹೋಗ್ಬಿಟ್ರು. ನಿಮ್ ಜೊತೆ ಇದ್ರೆ ನಮ್ಗೇನು ಪ್ರಯೋಜನ ಆಗೋದಿಲ್ಲ ಅಂತ. ಬುದ್ಧ ಅಂದ್ರೆ ಬೆಳಕು, ಬುದ್ಧ ಅಂದ್ರೆ ಶುದ್ಧವಾದ ಮನಸ್ಸು, ಬುದ್ಧ ಅಂದ್ರೆ ಅಂತಃಕರಣ, ಬುದ್ಧ ಅಂದ್ರೆ ಮನುಷ್ಯತ್ವ. ಅವ್ರು ಮಾತಾಡಿದ್ದು ಮನುಷ್ಯರ ಬಗ್ಗೆ, ದೇವರ ಬಗ್ಗೆ ಅಲ್ಲ.
ದೇವರ ಆರಾಧನೆ, ಆಚಾರಗಳು ಅಥವಾ ಕಂದಾಚಾರಗಳು, ಮೌಢ್ಯ ಇವ್ಯಾವುದು ಬೇಕಾಗಿರಲಿಲ್ಲ. ಯಾಕೆಂದ್ರೆ ಅಲ್ಲಿ ಮನುಷ್ಯ ಇರಲಿಲ್ಲ. ಮನುಷ್ಯ ಬುದ್ಧ ಅಂದ್ರೆ, ಬುದ್ಧನ ಧರ್ಮ ಅಂದ್ರೆ ಮನುಷ್ಯ ಕೇಂದ್ರಿತವಾದ ಧರ್ಮ, ಅದು ದೇವರ ಕೇಂದ್ರಿತವಾದ ಧರ್ಮ ಅಲ್ಲ. ಮನುಷ್ಯ ಅಂದ್ರೆ ನಾನು ಮನುಷ್ಯ, ನನಗೂ ಕೂಡ ಕಷ್ಟ, ನಷ್ಟ, ನೋವು, ದುಃಖ, ದುಮ್ಮಾನ ಎಲ್ಲವೂ ಇದೆ. ಈ ಕಷ್ಟಗಳಿಗೆ, ಈ ದುಃಖಗಳಿಗೆ, ಈ ಸಮಸ್ಯೆಗಳಿಗೆ ಪರಿಹಾರ ಕೊಡಕ್ ಸಾಧ್ಯವಾ? ಅದಕ್ಕೆ ನಾನು ಪ್ರಯತ್ನ ಮಾಡಬೇಕೇ ವಿನ ಅದರಿಂದ ತಪ್ಪಿಸ್ಕೊಂಡು ಹೋಗೋದು ಜೀವನವಲ್ಲ. ಇದು ಬುದ್ಧ ಹೇಳಿದ್ದು. ಅವರು ನನಗೆ ಬೈದ್ರು, ಅದು ಗಿಫ್ಟ್. ನಾನು ಇಸ್ಕೊಳ್ಳಿಲ್ಲ, ಅದೆಲ್ಲಿ ಉಳ್ಕೊಂತು? ಅವರಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಇದು ಬುದ್ಧನ ಒಂದು ಉತ್ತರ ಆಗಿತ್ತು. ಬೇರೆಯವರು ಏನ್ ಹೇಳ್ತಾರೆ, ಬೇರೆಯವರು ಹೇಗಿದ್ದಾರೆ ಅನ್ನೋ ಮುಖ್ಯ ಅಲ್ಲ. ಮನುಷ್ಯನ ಸುತ್ತಮುತ್ತ ಇರುವ ಸಮಸ್ಯೆಗಳು, ದುಃಖ ಯಾಕೆ ಆಗ್ತಾ ಇದೆ ಮನುಷ್ಯನಿಗೆ? ಅತಿ ಆಸೆ. ಆಸೆ ತಪ್ಪು ಅಂತ ಹೇಳ್ತಾ ಇಲ್ಲ, ದುರಾಸೆ, ಲಾಲಸೆ ಅದು ಕಡಿಮೆ ಆಗಬೇಕು, ಸ್ವಚ್ಛವಾದ ಬದುಕು ಆಗಬೇಕು. ಅದಕ್ಕೆ ಅಷ್ಟಾಂಗ ಮಾರ್ಗಗಳನ್ನ ಬುದ್ಧ ಬೋಧಿಸಿದ್ದು. ಇವತ್ತಿಗೂ ಕೂಡ ಬುದ್ಧ ಯಾಕೆ ಪ್ರಸ್ತುತವಾಗ್ತಾರೆ ಅಂದ್ರೆ, ನನ್ನ ಕಷ್ಟಕ್ಕೆ ಸ್ಪಂದಿಸ್ತಾರಲ್ಲ, ನನ್ನ ದುಃಖಕ್ಕೆ ಹಾಕ್ತಾರಲ್ಲ, ಆ ಕಾರಣಕ್ಕಾಗೇನೆ. ಇನ್ನೊಂದು ಬಹಳ ಮುಖ್ಯವಾಗಿ ಸರಳ ಅಂತ ಹೇಳಿದಾಗ, ಈಗ ಇವರೆಲ್ಲ ಬೋಧನೆ ಮಾಡುವಾಗ ಉಪಯೋಗಿಸಿದ ಭಾಷೆ ನಿಮಗೆ ಗೊತ್ತಿಲ್ಲ, ಅದು ಪಾಳಿ ಮತ್ತು ಪ್ರಾಕೃತ ಭಾಷೆ. ಇವತ್ತ ಭಾಷೆ ಇಲ್ಲ. ಅವತ್ತೊಂದು ದಿನ ಬಹುಶಃ ಬುದ್ಧ ಸಂಸ್ಕೃತ ಭಾಷೆಯನ್ನಾದ್ರು ಬೋಧನೆ ಮಾಡಿದ್ರೆ ಇವತ್ತು ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ ಬುದ್ಧ. ಯಾಕೆಂದ್ರೆ ಸಾರ್ವಜನಿಕರು ಮಾತಾಡ್ತಾ ಇದ್ದ ಭಾಷೆ, ಹಳ್ಳಿಗರು ಸಾಮಾನ್ಯರು ಮಾತಾಡ್ತಿದ್ದ ಭಾಷೆಗೆ ಈತ ಕೆಳಗಡೆ ಬರ್ತಾರೆ. ಅವರ ಭಾಷೆಯಲ್ಲಿ ಅವರ ನೋವುಗಳಿಗೆ ಸ್ಪಂದಿಸ್ತಾರೆ. ಅದು ಬುದ್ಧ. Believe not just because it has been told to you, or you have believed traditionally, or your teacher has told you out of respect. Believe only what you think after examination and analysing ಅನ್ನೋ ಮಾತನ್ನು ಹೇಳ್ತಾನೆ. ಜಗತ್ತಿನ ಯಾವ ಧರ್ಮ ಪ್ರವಚಕರು, ಜಗತ್ತಿನ ಯಾವ ಮಹಾನುಭಾವರುಗಳು ಈ ರೀತಿಯಾಗಿ ಧರ್ಮವನ್ನ ವಿಶ್ಲೇಷಣೆ ಮಾಡಿದ್ದು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಹೇಳಿದ್ದನ್ನ ಒಪ್ಕೋಬೇಡ. ಅಯ್ಯೋ, ಸಾಂಪ್ರದಾಯಿಕವಾಗಿ ಪರಂಪರಾನುಗತವಾಗಿ ಬಂದಿದೆಯಲ್ಲ, ಅದಕ್ಕೂ ಒಪ್ಕೋಬೇಡ. ಅಯ್ಯೋ ಇಲ್ಲಪ್ಪ, ನಮ್ಮ ಮೇಷ್ಟ್ರು ಹೇಳ್ಬಿಟ್ರು, ನಮ್ಮ ಗುರುಗಳು ಹೇಳ್ಬಿಟ್ರು, ಆ ಬೈಕಾದ್ರೂ ಒಪ್ಕೋಬೇಕಾ? ದಯವಿಟ್ಟು ಮಾಡಬೇಡ. ನಿನಗೆ ಯಾವುದು ಸರಿ ಅನಿಸುತ್ತೆ, ನಿನಗೆ ಮನಸ್ಸು ಒಪ್ಪುತ್ತೆ ಮತ್ತು ಇಡೀ ಸಮಾಜದ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರ, ಎಲ್ಲರ ಹಿತ ಅದರೊಳಗಿದೆ ಅಂತ ನಿನಗೆ ಅನಿಸಿದ್ರೆ ಅದನ್ನ ಎಕ್ಸಾಮಿನ್ ಮಾಡು, ಅದು ಒಪ್ಕೋಬೇಡ. ಪರಿಶೀಲನೆ ಮಾಡು, ಆಮೇಲೆ ವಿಮರ್ಶೆ ಮಾಡು. ಪರಿಶೀಲನೆ ಮಾಡಿ ವಿಮರ್ಶೆ ಮಾಡಿ ನಿನಗೆ ಸರಿ ಅನಿಸಿದರೆ ಮಾತ್ರ ಅಂತಹ ತತ್ವವನ್ನ, ವಿಚಾರವನ್ನ, ಸಿದ್ಧಾಂತವನ್ನ ನೀನು ಬಿಗಿಯಾಗಿ ಹಿಡ್ಕೊ ಅಂತ ಹೇಳ್ತಾನೆ ವಿನ, ನಾನು ಹೇಳಿದ್ದೆಲ್ಲ ನೀನು ಒಪ್ಕೊ ಅಂತ ಯಾರು ಹೇಳಿಲ್ಲ. ಇಂತಹ ದೊಡ್ಡ ಎದೆಗಾರಿಕೆ ಬುದ್ಧನಿಗೆ ಮಾತ್ರ ಇರಲಿಕ್ಕೆ ಸಾಧ್ಯ. ಇನ್ನೊಂದು ಕಡೆ ಹೇಳ್ತಾನೆ, cleverness is good, cleverness is good, but patience is better ಅನ್ನೋ ಮಾತನ್ನು ಹೇಳ್ತಾನೆ. That is Buddha. ಸ್ವಮೋಹ, ನನ್ನನ್ನು ನಾನು ಮೋಹಿಸಿಕೊಳ್ಳುವಿಕೆ. ಇವತ್ತು ಈ ಆಧುನಿಕ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಿರೋದೇನು? ಅದನ್ನೇ.
ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಎಷ್ಟ ಒಳ್ಳೆ ಮಾತ್ರಿ. ಅವನು ಯಾರು ಏನು ಅಂತ ಹಂಗಿಸ್ಬೇಡ, ಇದಿರ ಅಳಿಯಲು ಬೇಡ. ಅದ್ಭುತವಾದ ಮಾತು. ಇವೆಲ್ಲವೂ ಎಲ್ಲಿಂದ ಬಂದು? ಅದೇ ಬುದ್ಧನ ತತ್ವಗಳೇ, ಅದೇ ಬುದ್ಧನ ತತ್ವಗಳು. ವ್ಯಕ್ತಿಯನ್ನ ಗೌರವಿಸು, ವ್ಯಕ್ತಿತ್ವವನ್ನ ಗೌರವಿಸು, ಸ್ವಾಭಿಮಾನ, ಗೌರವಕ್ಕೆ ಬೆಲೆ ಕೊಡು. ಆ ಅಮೂಲ್ಯವಾದಂತ ಆ ಸೃಷ್ಟಿಗೆ ನಾವೆಲ್ಲರೂ ಗೌರವ ಕೊಡಬೇಕು, ಹಂಗಿಸಬಾರದು. ಈ ಜಾತಿಯವನು, ಕೆಳ ಜಾತಿಯವನು, ಅಥವಾ ಈ ಉದ್ಯೋಗ ಮಾಡ್ತಾನೆ, ಅಥವಾ ಬಡವ, ಅಥವಾ ಇನ್ನೇನೋ ಕಾರಣಕ್ಕಾಗಿ ಇದಿರ ಹಳಿಯಲು ಬೇಡ ಅಂತ ಬಸವಣ್ಣವರು ಹೇಳ್ತಾರೆ. ಅದಕ್ಕೆ ಬಸವಣ್ಣವರು ಎಲ್ಲಾ ಜಾತಿಯವರು ಇದೇ ತರ ಕೂತ್ಕೊಂಡು ಅನುಭವ ಮಂಟಪ ಮಾಡ್ತಾರೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾರೆ. ಸಹಿಸ್ಕೊಳಕ್ಕಾಗ್ಲಿಲ್ಲ ಸಂಪ್ರದಾಯವಾದಿಗಳಿಗೆ. ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲಿ ಸಹಿಸ್ಕೋತಾರೆ? ಬುದ್ಧನಿಗೂ ಅದೇ ಮಾಡಿದ್ದು. ಯುದ್ಧ ಹೇಗೆ ಬಂತು? ನಾನು ಹೆಚ್ಚು, ನನಗೆ ಅಧಿಕಾರ ಬೇಕು, ಇವ್ರಿಗೆ ಅಧಿಕಾರ ಕೊಡಬಾರ್ದು ಅನ್ನೋ ಈರ್ಷ್ಯೆ ಅದೇ ಇವತ್ತಿಗೂ ಮುಂದುವರಿತಾ ಇರೋದು. ಇದು ಬೇಡ ಅಂತ ನಾನು ಹೇಳಿದ್ದು. ಆದ್ರೆ ಅದನ್ನ ಬೇಡ ಅನ್ನಕ್ಕೆ ಇವತ್ತು ಸಮಾಜ ಒಪ್ಪಬೇಕಲ್ಲ. ಇಡೀ ಬುದ್ಧ ತತ್ವ ನಿಂತಿರೋದು ಒಂದೇ ಆಧಾರ ಏನಪ್ಪ ಅಂದ್ರೆ, ಅಲ್ಲಿ be good and do good ಅಷ್ಟೇ. ಒಳ್ಳೆಯವರಾಗಿರಿ, ಒಳ್ಳೇದು ಮಾಡಿ, ಅದು ಬಿಟ್ಟು ಇನ್ನೇನೂ ಇಲ್ಲ. ಒಳ್ಳೇದಾಗಕ್ಕೆ ಏನ್ ಕಷ್ಟ ನಮ್ಗೆ ಹೇಳಿ ಅಪ್ಪ. ಬುದ್ಧ ಪೌರ್ಣಿಮೆಯ ಈ ದಿನ ನಾವೆಲ್ಲರೂ ಒಂದ್ ಸ್ವಲ್ಪ ಆತ್ಮ ವಿಮರ್ಶೆಯನ್ನ ಮಾಡ್ಕೊಳ್ಳೋಣ. ಅದೇ ನಮ್ಮ ಪಿಚ್ಚಳ್ಳಿಯವರು ಆತ್ಮಶೋಧಕರಾಗಿ ಬೆಳಕಿಗೆ ಬೆಳಕಾಗಬೇಕು ಅಂದ್ರೆ ಬೆಳಕಿನಲ್ಲಿ ಲೀನವಾಗಬೇಕು ನಾವೆಲ್ಲರೂ. ಆ ಬೆಳಕಿದೆಯಲ್ಲ, ಅದು ಜಗತ್ತಿಗೆ ಬೆಳಕದು. ಆ ಜಗತ್ತಿನ ಬೆಳಕಿನಲ್ಲಿ ನಾವೆಲ್ಲರೂ ಸೇರ್ಕೋಬೇಕು. ನಾವು ನಮ್ಮ ಮನೇಲಿ ಒಂದು ಸಣ್ಣ ಪುಟ್ಟ ಬೆಳಕಾಕಿದ್ರೆ ನಮ್ಮ ಮನೆ ಎಲ್ಲವೂ ಕೂಡ ಪ್ರಕಾಶಮಾನವಾಗುತ್ತೆ. ನಮ್ಮ ಮನಸ್ಸು ಶುದ್ಧವಾಗಿ ನಮ್ಮ ಮನಸ್ಸಿನ ಒಳಗಡೆ ಬೆಳಕು ಪ್ರವೇಶ ಮಾಡ್ತಿದ್ದಂಗೆ ಆಟೋಮ್ಯಾಟಿಕ್ ಆಗಿ ನಿಮಗೆ ಸಮಾಜ ಮತ್ತು ಜೀವನ ನೋಡೋ ದೃಷ್ಟಿಕೋನವೇ ಬದಲಾಗುತ್ತೆ. ಮಾರ್ಗದರ್ಶನ ಅಷ್ಟೇ, ನಿಮಗೆ ಗೈಡ್ ಮಾಡ್ತಾರೆ. ತೀರ್ಮಾನ ನಿಮ್ದು, ತೀರ್ಮಾನ ನಂದಲ್ಲ, ಬುದ್ಧನ ತೀರ್ಮಾನ ಅಲ್ಲ. ನೋಡಪ್ಪ, ಇದು ನಿನ್ಗೆ ಕಳಿಸ್ತಾ ಇದ್ದೀನಿ, ನಿನಗೆ ಒಪ್ಪಿಗೆ ಆದ್ರೆ ಒಪ್ಕೊಳ್ಳಪ್ಪ, ಇಲ್ಲ ಅಂದ್ರೆ ನಂದೇನು ಆಕ್ಷೇಪಣೆ ಇಲ್ಲ. ಇದು ಬುದ್ಧ. ಯಾವ ಧರ್ಮವೂ ಈ ಮಟ್ಟಿಗೆ ಲಿಬರ್ಟಿ ಕೊಟ್ಟಿದೆ ಅಂತ ನನಗೆ ಅನ್ಸೋದಿಲ್ಲ, ಈ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ನನಗೆ ಅನ್ಸೋದಿಲ್ಲ. ಆ ಕಾರಣಕ್ಕಾಗಿ ಇದು ವೈಚಾರಿಕವೂ ಹೌದು, ಇದು ಅತ್ಯಂತ ಪ್ರಸ್ತುತವೂ ಹೌದು, ವೈಜ್ಞಾನಿಕವಾದಂಥ ನೆಲೆಗಟ್ಟಿನಲ್ಲಿ ನಿಂತಿರ್ತಕ್ಕಂಥ ಮಾನವತಾವಾದಿಯ ಆಧಾರದ ಮೇಲೆ ನಿಂತಿರ್ತಕ್ಕಂಥ ಒಂದು ಸಂದೇಶಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.